ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಚಾರಣೆಯನ್ನ ಕೈಗೆತ್ತಿಕೊಂಡಿರುವಂತಹ ಸಿಐಡಿ ಸದ್ಯ ನೇಹಾ ಪೋಷಕರ ವಿಚಾರಣೆಯನ್ನ ಮುಕ್ತಾಯಗೊಳಿಸಿದೆ. ನೇಹಾ ತಂದೆ ತಾಯಿ ಬಳಿ ಮಾಹಿತಿಯನ್ನ ಸಿಐಡಿ ತಂಡ ಕಲೆ ಹಾಕಿದೆ. ಒಂದು ಗಂಟೆಗಳ ಕಾಲ ವಿಚಾರಣೆಯನ್ನ ಸಿಐಡಿ ತಂಡ ನಡೆಸಿದೆ. ಅಧಿಕಾರಿಗಳು ಸದ್ಯ ವಾಪಸ್ಸಾಗಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಹುಬ್ಬಳ್ಳಿಯಲ್ಲಿ ನಿರಂಜನ್ ನಿವಾಸ ಅಂದ್ರೆ ನೇಹಾ ನಿವಾಸ, ಈ ನಿವಾಸಕ್ಕೆ ಭೇಟಿ ಕೊಟ್ಟು ಸಿಐಡಿ ತಂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದೆ. ಬಹಳ ಮುಖ್ಯವಾಗಿ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫಯಾಜ್ನನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ತೀವ್ರ ರೀತಿಯ ವಿಚಾರಣೆಯನ್ನು ನಡೆಸಲಾಗಿದೆ. ಇದು ಒಂದು ಭಾಗ ಆದರೆ ನೇಹಾ ತಂದೆ ತಾಯಿಯ ಸ್ಟೇಟ್ಮೆಂಟ್ ಅನ್ನೋದು ಈ ಪ್ರಕರಣದಲ್ಲಿ ಬಹಳ ಮುಖ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸದ್ಯ ಈ ಕೇಸನ್ನು ಕೈಗೆತ್ತಿಕೊಂಡಿರುವಂತಹ ಸಿಐಡಿ ತಂಡ ನೇಹಾ ಪೋಷಕರನ್ನ ಭೇಟಿ ಮಾಡಿ ಮಾಹಿತಿಯನ್ನು ಕಲೆ ಹಾಕಿದೆ. ಬಹಳ ಮುಖ್ಯವಾಗಿ ನೇಹಾ ಹತ್ಯೆ ಆದ ಸಂದರ್ಭದಲ್ಲಿ ಹಲವಾರು ಮಜಲುಗಳನ್ನು ಈ ಪ್ರಕರಣ ಪಡೆದುಕೊಂಡಿತು. ನೇಹಾ ಮತ್ತು ಫಯಾಜ್ ಮೊದಲೇ ಪ್ರೀತಿಯಿಂದ ಇದ್ರು ಅನ್ನುವಂಥ ಒಂದು ವಿಚಾರ ಬಂದರೆ, ಫಯಾಜ್ ಪ್ರೇಮದ ವಿಚಾರಕ್ಕೆ ನೇಹಾಳಿಗೆ ಒಂದಷ್ಟು ತೊಂದರೆ ಕೊಡ್ತಿದ್ಯಾ, ಈ ರೀತಿಯ ಒಂದಷ್ಟು ಆಯಾಮಗಳು ಕೂಡ ಕೇಳಿಬಂತು. ಅದೆಲ್ಲದರ ನಡುವೆ ರಾಜಕೀಯ ರೂಪವನ್ನು ಪಡೆದುಕೊಂಡಿದ್ದನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ಹಲವಾರು ರಾಜಕೀಯ ನಾಯಕರು, ಆರಂಭಿಕ ಹಂತದಲ್ಲಿ ಬಿ ಜೆ ಪಿಯ ನಾಯಕರು, ನಂತರದ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ನಿರಂಜನ್ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ಹಂತದಲ್ಲಿ ನಾವು ಸಿ ಐ ಡಿ ಪ್ರಕರಣವನ್ನು ಕೈಗೆತ್ತಿಕೊಂಡಾಗ ಕೂಲಂಕುಷವಾದ ತನಿಖೆ ಅನ್ನೋದಾಗಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಸ್ಟೇಟ್ಮೆಂಟ್ ಅನ್ನೋದು ಬಹಳ ಮುಖ್ಯ. ಸದ್ಯ ನಿರಂಜನ್ ಮನೆಗೆ ಬಂದಿರುವಂತಹ ಸಿ ಐ ಡಿ ಅಧಿಕಾರಿಗಳು ಒಂದು ಗಂಟೆಗಳ ಕಾಲ ಮಾತುಕತೆಯನ್ನು ನಡೆಸಿದ್ದಾರೆ. ಅಂದರೆ ಪ್ರೈಮರಿ ಇನ್ವೆಸ್ಟಿಗೇಷನ್ ಅಂತ ಕರೀಬಹುದು, ಪ್ರಾಥಮಿಕ ಹಂತದ ವಿಚಾರಣೆ. ಆ ವಿಚಾರಣೆಯನ್ನು ನಡೆಸಿ ಸದ್ಯ ನೇಹಾ ಮನೆಯಿಂದ, ನಿರಂಜನ್ ಮನೆಯಿಂದ ತೆರಳಿದ್ದಾರೆ. ರೈಟ್, ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಮೇಶ್ ನೀಡ್ತಾರೆ. ಕಲ್ಮೇಶ್, ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೋಷಕರ ವಿಚಾರಣೆಯನ್ನ ಸಿ ಐ ಡಿ ತಂಡ ನಡೆಸಿದೆ. ಯಾವಾಗ ಸಿ ಐ ಡಿ ತಂಡ ಬಂದಿದ್ದು, ಸುಮಾರು ಎಷ್ಟು ಹೊತ್ತು ಮಾತುಕತೆಯನ್ನು ನಡೆಸಿದ್ದಾರೆ, ಬೇಕಾದಂತಹ ಮಾಹಿತಿಯನ್ನು ಈಗಾಗಲೇ ಕಲೆ ಹಾಕಿದ್ದಾರಾ? ನಂತರ ಏನಾದರೂ ನೇಹಾ ಪೋಷಕರು ಮಾಧ್ಯಮದೊಂದಿಗೆ ಮಾತನಾಡೋ ಪ್ರಯತ್ನವನ್ನೇನಾದರೂ ಮಾಡಿದ್ರಾ ಹೇಗೆ?
ಆ ದಿವ್ಯ, ಇವತ್ತು ನೇಹಾ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಸಿಐಡಿ ಅಧಿಕಾರಿಗಳು ನೇಹಾಳ ಮನೆಗೆ ನಿವಾಸಕ್ಕೆ ಭೇಟಿ ಕೊಟ್ಟಿದ್ರು. ಒಂದು ಗಂಟೆ ಹತ್ತು ನಿಮಿಷಗಳ ಕಾಲ ಸತತವಾಗಿ ನೇಹಾಳ ತಂದೆ ನಿರಂಜನ್, ತಾಯಿ ಗೀತಾ ಮತ್ತು ತಮ್ಮ ಜೊತೆಗೆ ಅವರ ಸಹೋದರ ಹತ್ತಿರ ಸಂಬಂಧಿಕರನ್ನ ವಿಚಾರಣೆಗೊಳಪಡಿಸಿದ್ದಾರೆ. ನೇಹಾ ಅವಳ ಕೊಲೆ ಆದ ದಿನ ಎಲ್ಲಿ ಹೋಗಿದ್ರು, ಎಷ್ಟೊತ್ತಿಗೆ ಮನೆಯನ್ನು ಬಿಟ್ಟಿದ್ರು, ನೇಹಾಳು ಮನೆ ಬಿಡುವ ಸಂದರ್ಭದಲ್ಲಿ ಯಾರ ಜೊತೆ ಮಾತನಾಡಿದ್ರು ಮತ್ತು ನೇಹಾಳನ್ನ ಕಾಲೇಜಿಗೆ ಯಾರು ಡ್ರಾಪ್ ಮಾಡಿದ್ರು ಮತ್ತು ನೇಹಾಳ ಆ ಹೋಗುವಾಗ ಅವಳ ಮನೋಭಾವ ಮನೋಸ್ಥಿತಿ ಹೇಗಿತ್ತು ಎಂಬ ಬಗ್ಗೆನೂ ಸಹ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಮತ್ತು ಫಯಾಜ್ ಮತ್ತು ನೇಹಾಳ ಸಂಬಂಧ ಪರಿಚಯ ಬಗ್ಗೆನೂ ಸಹ ಸಾಕಷ್ಟು ರೀತಿ ಮಾಹಿತಿ ಹಾಕಿದ್ದಾರೆ. ನಿರಂಜನ್ ಹಾಗೂ ಗೀತಾ ಅವ್ರನ್ನ ಪ್ರತ್ಯೇಕವಾಗಿ ವಿಚಾರಣೆ ಮಾಡಿದ್ದಾರೆ. ಆ ನಂತರ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಸಹ ಫಯಾಜ್ಗೆ ಸ್ವಲ್ಪ ಫಯಾಜ್ ಯಾವ ರೀತಿ ಇವರಿಗೆ ಪರಿಚಯ ಆದ ಅಂಬರ ಬಗ್ಗೆನೂ ಸ್ಫೋಟಕವಾದಂತಹ ಮಾಹಿತಿಯನ್ನ ನೇಹಾನ ನೇಹಾ ತಂದೆ ತಾಯಿಗಳ ಕೊಟ್ಟಿದ್ದಾರೆ ಸಿಐಡಿ ಅಧಿಕಾರಿಗಳಿಗೆ. ಸಿಐಡಿ ಅಧಿಕಾರಿ ಟೀಮಿನ ಎಸ್ ಪಿ ವೆಂಕಟೇಶ್ ನೇತೃತ್ವದ ಆರು ಅಧಿಕಾರಿಗಳು ಮಹತ್ವದ ಮಾಹಿತಿಯನ್ನು ಕಲೆ ಹಾಕಿ ಈಗಷ್ಟೇ ಅವರ ಮನೆ ನಿವಾಸದಿಂದ ಹೊರಬಿದ್ದಿದ್ದಾರೆ. ಮತ್ತು ಆ ಏನು ನೇಹಾಳ ಕೊಲೆಗೆ ಕಾರಣಗಳ ಬಗ್ಗೆ ಸಂಬಂಧಪಟ್ಟಂತೆ ಅದು ಕೇವಲ ಊಹಾಪೋಹನ ಅಥವಾ ಇಲ್ಲ ಉದ್ದೇಶಪೂರ್ವಕ ಇತ್ತ ಅಥವಾ ಲವ್ ಜಿಹಾದ್ ಇತ್ತ ಅಥವಾ ಫಯಾಜನ ಹಿಂದ್ಗಡೆ ಎಷ್ಟು ಜನ ಇದ್ರು, ಫಯಾಜನ ಸಹಚರರು ನಿರಂಜನ್ ಮತ್ತು ಗೀತಾ ಅವ್ರಿಗೆ ಪರಿಚಯ ಇದ್ರ ಎಂಬುದ್ರ ಬಗ್ಗೆನೂ ಸಹ ಮಹತ್ವದ ಮಾಹಿತಿ ಲಭ್ಯ ಆಗಿದೆ. ಜೊತೆಗೆ ಅನೇಕ ಆಂಗಲ್ಗಳ ಮೇಲೆ, ಬೇರೆ ಬೇರೆ ಆಂಗಲ್ಗಳ ಮೇಲೆ ಈ ಪ್ರಕರಣವನ್ನ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಿದ್ದಾರೆ. ದಿವೇಶ್ರೀ
ಅಂದ ಅಂದಾಜು ಎಷ್ಟು ಅಧಿಕಾರಿಗಳು ಈ ಸಂದರ್ಭದಲ್ಲಿ ಬಂದಿದ್ರು? ಒಂದು ಎರಡನೇದಾಗಿ ತನಿಖೆ ಯಾವ ಹಂತದಲ್ಲಿದೆ ಅಂದರೆ ಸ್ಥಳ ಮಹಜರು ಪ್ರಕ್ರಿಯೆ ಇರ್ಬೋದು. ಈಗ ನೇಹಾ ಪೋಷಕರ ವಿಚಾರಣೆ ಆಗಿದೆ, ಈಗ ಫಯಾಜ್ ಪೋಷಕರನ್ನೇನಾದರೂ ವಿಚಾರಣೆಗೆ ಒಳಪಡಿಸ್ತಾರ ಅಥವಾ ನೇಹಾ ಮತ್ತು ಫಯಾಜ್ನ ಸ್ನೇಹಿತರು ಈ ಥರದ್ದೇನಾದರೂ ಆಯಾಮದಲ್ಲಿ ಏನಾದರೂ ಇನ್ವೆಸ್ಟಿಗೇಷನ್ ಆಗುತ್ತಾ ಹೇಗೆ?
ದಿವೇಶ್ರೀ, ನಿನ್ನೆ ಬಂದ ತಕ್ಷಣವೇ ನಿನ್ನೆ ಸಂಜೆ ಮೂರು ಅಧಿಕಾರಿಗಳ ಟೀಮು ಆ ಏನು ಫಯಾಜನ ಮನೆ ಇದೆ, ಏನು ಸೌದೆ ಬೆಳಗಾವಿ ಜಿಲ್ಲೆಯ ಸೌದೆ ತಾಲೂಕಿನ ಮುನವಳ್ಳಿಗೆ ಹೋಗಿದ್ರು. ಅಲ್ಲಿ ಸರ್ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ, ಪ್ರಾಥಮಿಕವಾಗಿ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಕೇವಲ ಫಯಾಜ್ ಮತ್ತು ಅವನ ಸಂಪರ್ಕ ಹೇಗಿತ್ತು, ಆತನ ಸುತ್ತಮುತ್ತಲ ಆ ಸ್ಥಳೀಯವಾಗಿ ಮುನವಳ್ಳಿಯಲ್ಲಿ ಆತನ ನಡವಳಿಕೆ, ಆತನ ಸಹೋದ್ಯೋಗಿಗಳು, ಆತನ ಪರಿಸರ, ಆತನ ಅಕ್ಕಪಕ್ಕದ ಮನೆ ಹೇಗೆ ವಾತಾವರಣ, ತಂದೆ ತಾಯಿ ಏನ್ ಮಾಡ್ತಾ ಇದ್ರು ಅನ್ನೋ ಬಗ್ಗೆ ಬ್ಯಾಕ್ಗ್ರೌಂಡ್ ಸ್ವಲ್ಪ ಮಟ್ಟಿಗೆ ಕಲೆ ಹಾಕಿದ್ದಾರೆ. ಆದ್ರೆ ಇನ್ನೂ ಸಹ ಎಡಿಜಿಪಿ ಸಿಂಗ್ ಅವರ ನೇತೃತ್ವದಲ್ಲಿ ಮತ್ತೊಂದು ಸಲ ಭೇಟಿ ಕೊಡ್ತಾರೆ. ಯಾಕಂದ್ರೆ ಈಗ ಇವತ್ತು ಸಹ ಎಡಿಜಿಪಿ ಸಿಂಗ್ ಏನು ಸಿಐಡಿಯ ಸಿಂಗ್ ಮತ್ತು ವೆಂಕಟೇಶ್ ಇಲ್ಲಿ ಹುಬ್ಬಳ್ಳಿಯ ಏನು ಬಿಡ್ನಾಳದಲ್ಲಿ ಇರ್ತಕ್ಕಂಥ ನೇಹಾರ ಮನೆಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅನೇಕ ಮಾಹಿತಿಯನ್ನು ಕಲೆ ಹಾಕಿದ ನಂತರ ಒಂದು ಹಂತದಲ್ಲಿ ಒಂದು ಟೀಮು ಮುನವಳ್ಳಿಗೂ ಭೇಟಿ ಕೊಟ್ಟಿದೆ. ಆದ್ರೆ ಇವತ್ತು ಸಹ ಆ ಏನು ಅಲ್ಲಿಯ ಬಿ ಯು ಬಿ ಕಾಲೇಜಲ್ಲಿ ಓದ್ತಿದ್ರಲ್ಲ, ಈತ ಫೇಲ್ ಆಗಿದೆ, B B B C A fail ಆದ ಸಂದರ್ಭದಲ್ಲಿ ಆತನ ಯಾಕೆ ಕಾಲೇಜಿಗೆ ಪದೇ ಪದೇ ಬರ್ತಿದ್ದರ ಬಗ್ಗೆಯೂ ಸಹ ಆ ಕಾಲೇಜಿನ ಕೆಲ ಸಿಬ್ಬಂದಿನ ವಿಚಾರಣೆ ಮಾಡುವ ಸಾಧ್ಯತೆ ಇದೆ. ಮತ್ತು ಆತನ ಅನುಮತಿ ಹೇಗೆ ಕೊಟ್ಟರು ಅಥವಾ ಯಾವ ರೀತಿ ಬಂದ ಅನ್ನೋ ಬಗ್ಗೆನೂ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಈಗ ಪ್ರಾಥಮಿಕ ಹಂತದಲ್ಲಿ ಮಾತ್ರ ತನಿಖೆ ಇದೆ. ಇನ್ನಷ್ಟು ಸಹ ಅಧಿಕಾರಿಗಳು ಇನ್ನು ಎರಡು ಮೂರು ಬಾರಿ ಆ ನೇಹಾಳ ಮನೆಗೂ ಭೇಟಿ ಕೊಡುವ ಸಾಧ್ಯತೆ ಇದೆ. ಮುನವಳ್ಳಿಗೂ ಒಂದು ನಾಳೆ ಮತ್ತೊಂದು ತಂಡ ಮುನವಳ್ಳಿಗೆ ಹೋಗುವ ಸಾಧ್ಯತೆ ಇದೆ. ದಿವೇಶ್ರೀ,
ಸಿ I D ತಂಡ ಬಂದು ವಿಚಾರಣೆಯನ್ನ ನಡೆಸಿದೆ ನೇಹಾ ಮನೆಗೆ ಅಥವಾ ನಿರಂಜನ್ ಅವರ ಮನೆಗೆ. ಹಾಗೆಯೇ ಕೆಲವು ನಾಯಕರು, ರಾಜಕೀಯ ನಾಯಕರು, ಕೆಲವೊಬ್ಬ ಸೆಲೆಬ್ರಿಟಿಗಳು ಕೂಡ ಬಂದು ಸಾಂತ್ವನ ಹೇಳುವಂಥ ಕೆಲಸ ಕೂಡ ಆಗ್ತಾ ಇದೆ. ಸೊ ಇವತ್ತು ಯಾರಾದರೂ ಬಂದಿದ್ರಾ? ಏನಾದರೂ ನಿರಂಜನ್ ಅವರನ್ನ ಭೇಟಿಯಾಗಿದ್ದಾರಾ ಇದ್ರ ಬಗ್ಗೆ?
ಆ ಇವತ್ತು ಕೆಲವು ಮಠಗಳ ಮಠಾಧೀಶರು ಬಿಟ್ರೆ ಅವರ ಸಂಬಂಧಿಕರು ಮತ್ತು ಆಪ್ತರು ಜೊತೆಗೆ ಆ ಕೆಲ ಈ ವಕೀಲರು, ಹಿಂದೂ ಪರ ಸಂಘಟನೆ ವಕೀಲರು ತಂಡ ಇದೆ, ಅವರು ಭೇಟಿ ಕೊಟ್ಟು ಸಾಂತ್ವನ ನೀಡಿದ್ದಾರೆ. ಆದ್ರೆ ವಿಶೇಷವಾಗಿ ಯಾವುದೇ ಜನಪ್ರತಿನಿಧಿ ಗಣ್ಯ ವ್ಯಕ್ತಿ ಬಂದಿಲ್ಲ. ಆದ್ರೆ ಸಂಜೆ ಮುಖ್ಯಮಂತ್ರಿಗಳು ಈಗ ಹುಬ್ಬಳ್ಳಿಗೆ ಆಗಮಿಸಿದ್ರು. ಹುಬ್ಬಳ್ಳಿಗೆ ನೇರವಾಗಿ ಅವರು ಎಲ್ಲ ಒಂದ್ ಕಡೆ ನೇಹಾಳ ಮನೆಗೆ ಭೇಟಿ ಕೊಡ್ತಾರಂತ ಇತ್ತು. ಆದ್ರೆ ಸಮಯ ಬಹಳ ಅಭಾವದಿಂದ ಅವರು ನೇರವಾಗಿ ತಡಸ ಹೋಗಿದ್ದಾರೆ. ತಡಸ ಕಾರ್ಯಕ್ರಮ ಸಂಜೆ ಅಂದ್ರೆ ಗದಗ ಜಿಲ್ಲೆ ಗಜೇಂದ್ರಗಡದಲ್ಲಿ ಕಾರ್ಯಕ್ರಮ ಪ್ರಚಾರ, ಬಹಿರಂಗ ಪ್ರಚಾರದನ್ನ ಅದನ್ನು ಮುಗಿಸ್ಕೊಂಡು ಸಂಜೆ ಬರುವ ಸಾಧ್ಯತೆ ಇದೆ. ಯಾಕಂದ್ರೆ ಇವತ್ತು ಸಹ ಅಂತ ಹೇಳ್ಕೊಂತ ಗಣ್ಯ ವ್ಯಕ್ತಿಗಳು ನೇಹಾಳ ಮನೆಗೆ ಹೋಗಿರಲಿಲ್ಲ. ಯಾಕಂದ್ರೆ ಸಿಐಡಿ ತಂಡ ಇಡೀ ಒಂದು ಒಂದೂವರೆ ಗಂಟೆಗಳ ವಿಚಾರಣೆ ಇತ್ತು ಮತ್ತು ಬೆಳಗ್ಗೆನೆ ನೇಹಾಳ ತಂದೆ ತಾಯಿ ಮತ್ತು ಪೋಷಕರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಅಲ್ಲಿ ಆ ಸಾಕಷ್ಟು ಭದ್ರತೆಯನ್ನು ಏರ್ಪಡಿಸಿದ್ರು. ಈ ಕಾರಣಕ್ಕೋಸ್ಕರ ಅಂತ ವಿಶೇಷ ಅತಿ ವ್ಯಕ್ತಿಗಳೇನು ಭೇಟಿ ಕೊಟ್ಟರೆ ಕೊಡ್ಲಿಲ್ಲ ಇವತ್ತು ದಿವ್ಯಶ್ರೀ.
Thank you ಮಾಹಿತಿಗಾಗಿ ಕಲ್ಮೇಶ್. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸಿಐಡಿ ಅಧಿಕಾರಿಗಳ ತಂಡ ನೇಹಾ ಮನೆಗೆ ಬಂದು ಪೋಷಕರ ವಿಚಾರಣೆಯನ್ನು ನಡೆಸಿದೆ. ಸುಮಾರು ಒಂದು ಗಂಟೆಗಳ ಕಾಲ ವಿಚಾರಣೆಯನ್ನು ಮಾಡಲಾಗಿದೆ. ಇನ್ನು ಹಲವಾರು ಆಯಾಮಗಳಲ್ಲಿ ಈ ಒಂದು ಪ್ರಕರಣವನ್ನು ಕೈಗೆತ್ತಿಕೊಂಡಿರುವಂತಹ ಸಿಐಡಿ ತಂಡ ವಿಚಾರಣೆಯನ್ನು ನಡೆಸುತ್ತೆ, ತನಿಖೆಯನ್ನು ಮುಂದುವರಿಸಿದೆ. ಸ್ಥಳ ಮಹಜರು ಪ್ರಕ್ರಿಯೆ ಅನ್ನೋದಾಗಿದೆ. ಸದ್ಯ ನೇಹಾ ಮನೆಗೂ ಕೂಡ ಭೇಟಿ ಕೊಟ್ಟು ಅವರ ಪೋಷಕರ ಬಳಿ ಮಾಹಿತಿಯನ್ನು ಸದ್ಯ ಕಲೆ ಹಾಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.